ಹಾಯ್ ಎಲ್ರಿಗೂ, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಏನಪ್ಪ ಇವತ್ತಿನ ವಿಷಯ ಅಂದರೆ, ಎಲ್ಲ ನೋಡಿರ್ತೀರ ನಾನು ಏನು ಹಾಕಿದ್ದೀನಿ ಅಂತ. ಯಾರಾದರೂ O L X ಫೋನ್ನ ಮಾರೋದಕ್ಕೆ ಮುಂಚೆ, ಎಕ್ಸ್ಪೆಷಲಿ ಲೇಡೀಸ್ಗೆ, ಹುಡುಗಿರಿಗೆ ತುಂಬ ಹುಷಾರಾಗಿರಿ ಆಯಿತಾ. ಮೊದಲೆಲ್ಲ ತುಂಬ ಜಾಸ್ತಿ ಇತ್ತು O L X phone change ಮಾಡೋದು. ಬಟ್ ಇವಾಗೆಲ್ಲ ಮೊಬೈಲ್ ಅಂಗಡಿಲೇ ಇದು ಮಾಡ್ತಿದ್ದಾರೆ. ಬಟ್ ಇದು ಸ್ಟೋರಿ ನಡೆದು ನಾಲ್ಕು ವರ್ಷ ಮೇಲೆ ಆಗ್ತಿದೆ. ಹಾಂ, ನಾಲ್ಕು ವರ್ಷದ ಮೇಲೆ ಆಗ್ತಿದೆ. ಏನಪ್ಪ ವಿಷಯ ಅಂದರೆ, ನಂದು ಒಂದು ವಿವೋ ಫೋನ್ ಇರುತ್ತೆ. ನಾನು ಅದನ್ನು ಮಾರಿಬಿಟ್ಟು ಬೇರೆ ತೊಗೊಳ್ಳೋಣ ಅಂತ O L X ಹಾಕಿರ್ತೀನಿ. ಹಾಕಿದ್ಮೇಲೆ ಯಾರೋ ಒಬ್ಬರು, ಅವ್ರ ಹೆಸರು ಕೂಡ ಮರ್ತೋಗಿದೆ ನನಗೆ, ತೊಗೊಳೋದಕ್ಕೆ ಅಂದ್ಬಿಟ್ಟು ನನಗೆ ಅದರಲ್ಲಿ ಮೆಸೇಜ್ ಹಾಕಿರ್ತಾರೆ, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾರೆ, ಕಾಲ್ ಮಾಡಿ ಅಂತ. ನಾವು ಕಾಲ್ ಮಾಡಿ ಹೇಳ್ತೀವಿ ಎಷ್ಟೊತ್ತಿಗೆ ಬರ್ತೀರಾ ಏನು ಫೋನ್ ನೋಡೋದಕ್ಕೆ ತೊಗೊಳೋದಕ್ಕೆ ಅಂತ. ಅವರು ಸಂಜೆ ಬರ್ತೀನಿ, ಇವಾಗ ಆಗಲ್ಲ ಅಂತ ಹೇಳಿದ್ರು. ಬಿಲ್ ಇದೆಯಾ, ಬಾಕ್ಸ್ ಇದೆಯಾ ಎಲ್ಲನೂ ಕೇಳಿದ್ರು. ಎಲ್ಲನೂ ತೆಗ್ದಿಡಿ, ನಾನು ನೋಡಿಬಿಟ್ಟು ತೊಗೊಂಡು ಕ್ಯಾಶ್ ಕೊಟ್ಟು ಬರ್ತೀನಿ ಅಂತ. ನೆಗಡಿ ಆಗ್ಬಿಟ್ಟಿತ್ತು, ಸಾರಿ. ತೊಗೊಳಕ್ಕೆ ಬರ್ತೀನಿ ಅಂತ ಹೇಳಿ ಅವರು ಸಿಕ್ಸ್ ತರ್ಟಿಗೇನೋ ಬರ್ತೀನಿ ಅಂದಿದ್ದು. ಬಟ್ ಸಿಕ್ಸ್ ತರ್ಟಿಗೆ ಅವ್ರು ಬಂದಿಲ್ಲ. ಅವ್ರು ಬಂದಿದ್ದು ಟೈಮು ಸೆವೆನ್ ತರ್ಟಿ ಏಯ್ಟ್ ಆಗಿತ್ತು. ಆವಾಗ ನಾನು ಬೆಂಗಳೂರಲ್ಲಿ ಸ್ಟಾರ್ಟ್ ಬಂದು ನಾಲ್ಕು ವರ್ಷ ಆಗಿತ್ತು ಬೆಂಗಳೂರಿಗೆ ನಾನು. ಆವಾಗ ಬಂದರು, ಎಂಟು ಗಂಟೆಗೆ ಬಂದರು, ಗಾಡಿನಲ್ಲಿ ಬಂದಿದ್ದು ಆಯಿತಾ. ಬಂದು ಕಾಲ್ ಮಾಡಿದ್ರು. ಆ್ಯಕ್ಚುಲಿ ನಮ್ಮ ಮನೆ ಮನೆ ಹತ್ರ ಬಂದಿಲ್ಲ, ಮನೆಯಿಂದ ಸ್ವಲ್ಪ ಈಗ ಎರಡನೇ ಕ್ರಾಸ್ ಮೂರನೇ ಕ್ರಾಸ್ ಇರುತ್ತಲ್ಲ ಆ ಥರ ಅಲ್ಲೆಲ್ಲೋ ಇದ್ದರು. ಸೊ ನಾನೇ ನಡ್ಕೊಂಡು ಹೋದೆ. ಹೋದ್ಮೇಲೆ ನನ್ನ ಬ್ಯಾಡ್ ಟೈಮು ಅದೇ ಟೈಮಿಗೆ ಕರೆಂಟ್ ಹೋಗ್ಬಿಡ್ತಾ. ಕರೆಂಟ್ ಹೋಯ್ತು ಅಂದರೆ ಮುಖ ಸ್ವಲ್ಪ ಕಾಣ ಕಾಣಿಸ್ತಿತ್ತು, ಬಟ್ ಕರೆಂಟ್ ಹೋಗ್ಬಿಡ್ತು. ಅವನು ಏನು ಮಾಡಿ, ಅವನು ಬೈಕಿಂದ ಕೆಳಗೆ ಇಳ್ದಿಲ್ಲ, ಕೊಡಿ ನೋಡ್ತೀನಿ ಅಂದ್ಬಿಟ್ಟು ಫೋನ್ ಇಸ್ಕೊಂಡ ಕೈಗೆ. ಫೋನ್ ಇಸ್ಕೊಂಡ್ಮೇಲೆ ನಮ್ಗೆ ಐಡಿಯಾನೇ ಇಲ್ಲ ಏನು ಮಾಡ್ಬೋದು ಅವನು ಅಂತ. ಫೋನ್ ಇಸ್ಕೊಂಡು ಮತ್ತು ಬಿಲ್ಲು ಬಾಕ್ಸು ಎರಡೂ ಇಸ್ಕೊಂಡ, ಚೆಕ್ ಮಾಡ್ತೀನಿ ಅಂದ್ಬಿಟ್ಟು. ಫೋನು ಅವನ ಹತ್ರನೇ ಐತೆ, ಬಿಲ್ಲು ಅವನೇ ಇಸ್ಕೊಂಡ, ಬಾಕ್ಸು ಅವನೇ ಇಸ್ಕೊಂಡ. ಆವಾಗೆಲ್ಲ ಇಷ್ಟೊಂದೆಲ್ಲ ಬುದ್ಧಿವಂತಿಕೆ ಇದ್ದಿಲ್ಲ ಬೆಂಗಳೂರಿಗೆ ಒಂದು ಸ್ಟಾರ್ಟಿಂಗಲ್ಲಿ. ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅನ್ನೋದೇ ನಮಗೆ ಗೊತ್ತಿಲ್ಲ. ಇಸ್ಕೊಂಡು ಗಾಡಿ ಸ್ಟಾರ್ಟಲ್ಲೇ ಇತ್ತು. ನಂಗೆ ಅವಾಗಾದರೂ ತಲೆಗೆ ಬರಬೇಕಾಗಿತ್ತು, ಗಾಡಿ ಆಫ್ ಮಾಡಿ ಇಲ್ಲ ಇಳಿದು ನೋಡಿ ಏನೋ ಒಂದು ಹೇಳ್ಬೇಕಾಗಿತ್ತು. ಕರೆಂಟ್ ಬೇರೆ ಹೋಗಿತ್ತಲ್ಲ. ಇಸ್ಕೊಂಡ, ಫೋನ್ ಇಸ್ಕೊಂಡ, ಬಿಲ್ ಇಸ್ಕೊಂಡ, ಬಾಕ್ಸು ಇಸ್ಕೊಂಡ.
ಹೋದ ಸೀದಾ ಗಾಡಿ ಸ್ಟಾರ್ಟ್ ಮಾಡಿಕೊಂಡು. ಏನು ಮಾಡೋದು, ಅಕ್ಕಪಕ್ಕ ಯಾರೂ ಇಲ್ಲ, ಅಂಗಡಿಗಳಿತ್ತು, ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಒಂದು ಮನೆಯಿಂದನೂ ಹೊರಗಡೆ ಯಾರೂ ಇಲ್ಲ, ಕರೆಂಟ್ ಫುಲ್ ಹೋಗಿದೆ, ಆ ರೋಡಲ್ಲೇ ಯಾರೂ ಅಷ್ಟೊಂದು ಓಡಾಡ್ತಾ ಇಲ್ಲ. ಸ್ಟಾರ್ಟ್ ಮಾಡ್ಕೊಂಡು ಹೋಗೇ ಬಿಟ್ಟೆ. ನಾನು ಎಲ್ಲಿ ಅಂತ ಓಡೋಗಲಿ, ನಾನು ಹಾಗೂ ಕಲ್ತ್ಕೊಂಡು ಎಷ್ಟೇ ನಿಂತ್ಕೊಳ್ಳೋ ಅಂತ. ಬಟ್ ಅಷ್ಟರಲ್ಲಿ ಮೂವ್ ಆಗಿಬಿಟ್ಟ ಅವನು. ನನಗೆ ನಂಬರ್, ಗಾಡಿ ನಂಬರ್ ತೊಗೊಳ್ಳೋದು ಮರ್ತೋಯ್ತು. ಆ ಟೈಮ್ಗೆ ಏನು ಮಾಡಬೇಕು, ಇನ್ನೊಂದು ಫೋನ್ ಇಲ್ಲ ಕೈಯಲ್ಲಿ, ಫೋಟೋ ಹೊಡ್ಕೊಳ್ಳೋಣ ಅಂದರೆ ಇದ್ದಿದ್ದೆ ಅದೇ ಫೋನು, ಸೇಲ್ ಮಾಡಬೇಕು ಅಂತಿದ್ದಿದ್ದೆ ಅದೇ ಫೋನು. ಹೋಗೇ ಬಿಟ್ಟ. ಮತ್ತೇನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಮನೇಲಿ ಹೆಂಗೂ ಒಂದು ಎಕ್ಸ್ಟ್ರಾ ಫೋನ್ ಇತ್ತು, ಅದು ಆ ಫೋನಿಂದ ಆ ಫೋನಿಗೆ ಹಾಕ್ಕೊಂಡು. ಆವಾಗ ಗೊತ್ತಿಲ್ಲ, ಇವಾಗ ಈಗೆಲ್ಲ ಮೊಬೈಲ್ ಒನ್ ಒನ್ ಟೂಗೆ ಕಾಲ್ ಮಾಡಿದ್ರೆ ಬರ್ತಾರೆ ಬೇಗ, ಮತ್ತು ಇದು ಯಾವುದೋ ಆ್ಯಪ್ ಇದೆ ಅದ್ರಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದರೆ ವಾಪಸ್ ಬರುತ್ತೆ ಅಂತೆಲ್ಲ ಇತ್ತು. ಬಟ್ ಅದೆಲ್ಲ ಅವಾಗ ಇರಲಿಲ್ಲ, ಇನ್ನೂ ಅಷ್ಟೊಂದು ಗೊತ್ತಿಲ್ಲ, ಇತ್ತಾ ಇರಲಿಲ್ವ ಗೊತ್ತಿಲ್ಲ, ಬಟ್ ನಮ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ವಿ, ಪೀಣ್ಯ ಪೊಲೀಸ್ ಸ್ಟೇಷನ್ ಬರುತ್ತೆ ಇದಕ್ಕೆ ಅಂತ ಹೇಳಿದರು. ಪೀಣ್ಯ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ನಂಬರ್ ಇಸ್ಕೊಂಡ್ರು ಅವ್ರದ್ದು. ಫೋನ್ ಸ್ವಿಚ್ ಆಫ್ ಆಗಿತ್ತು, ಟ್ರೇಸ್ ಮಾಡೋಕ್ಕಾಗಲ್ಲ, ಸ್ವಿಚ್ ಆಫ್ ಆಗಿದೆ ಅಮ್ಮ ಅಂದರು. ಕಂಪ್ಲೇಂಟ್ ತೊಗೊಂಡ್ರು, ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ ಹೇಳಿದ್ರು. ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ರು. ಒಂದು ಎರಡು ಮೂರು ದಿನ ಆಯಿತು, ಏನೂ ರೆಸ್ಪಾನ್ಸ್ ಬರಲಿಲ್ಲ. ಮತ್ತೆ ಹೋದ್ವಿ, ಆವಾಗಲೂ ಸ್ವಿಚ್ ಆಫೇ ಬಂತು. ಅವ್ರ ಕೈಲೂ ಏನೂ ಮಾಡೋಕ್ಕಾಗಲಿಲ್ಲ. ಮತ್ತು ನಾವು ಆವಾಗ ಇಮೇಲೆಲ್ಲ ಹಾಕಿ ಚೆಕ್ ಮಾಡೋಣ ಅಂದರೆ ನಂದು ಏನು ಇಮೇಲ್ ಹಾಕಿದೆ ಅನ್ನೋದೇ ನನಗೆ ಮರ್ತೋಗ್ಬಿಟ್ಟಿತ್ತು. ಅವಾಗೆಲ್ಲ ಸೇವ್ ಮಾಡಿ, ಇವಾಗ ಸ್ವಲ್ಪ ಇಮೇಲೆಲ್ಲ ಹಾಕಿದ್ರೆ ಫೋನ್ ಆನಲ್ಲಿದ್ದರೆ ಆರಾಮಾಗಿ ಹಿಡಿಬೋದು, ಎಲ್ಲ ಗೊತ್ತು. ಇಮೇಲೆಲ್ಲ ನೆನ್ಪಿಟ್ಕೊಂಡು ಪಾಸ್ವರ್ಡೆಲ್ಲ ನೆನ್ಪಿಟ್ಕೊಂಡು ಬರೆದಿಟ್ಕೊಂಡಿದ್ದೀನಿ. ಆವಾಗೆಲ್ಲ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಏನೂ. ಹಾಗಾಯಿತು. ಹಾಗಾದ್ಮೇಲೆ ಸ್ಟೇಷನಿಂದನೂ ಯೋ ಏನೂ ಯೂಸ್ ಇಲ್ಲ ಅಂತ ಗೊತ್ತಾಯಿತು. ಅಲ್ಲಿ ದುಡ್ಡು ಕೊಟ್ರು ಮತ್ತು ಮೊಬೈಲ್ ಅವ್ರಿಗೆ ದುಡ್ಡು ಕೊಡೋ ಇದರಲ್ಲಿ ಇಲ್ಲೇ ಹೊಸ ಮೊಬೈಲೇ ತೊಗೊಬೋದು ಅನ್ನೋದು ಇತ್ತು. ಈ ಇಪ್ಪತ್ತು ಸಾವಿರ ಫೋನ್ಗೆಲ್ಲ ಪೊಲೀಸ್ನವ್ರು ಅಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ ಅನ್ನೋದು ಗೊತ್ತಾಯಿತು. ಮತ್ತು ಅಲ್ಲೂ ಯೂಸ್ ಇಲ್ಲ ಅಂದ್ಕೊಂಡು ವಾಪಸ್ ಬಂದು ಬಂದ ಮೇಲೆ ಬಂದಮೇಲೆ ಏನು ಮಾಡಿದೆ ಅಂದರೆ ಮತ್ತೆ ನಾನು ಓ ಎಲ್ ಎಕ್ಸಲ್ಲೇ ಸರ್ಚ್ ಮಾಡ್ತಿದ್ದೆ. ಅವನು ತಗೊಂಡೋಗಿದ್ದವನು ಇದರಲ್ಲೇ ಹಾಕ್ಬೋದು ಹಾಕ್ಬೋದು ಅನ್ನೋದು ಒಂದು ತಲೇಲಿತ್ತು. ಸರ್ಚ್ ಮಾಡ್ತಾನೇ ಇದ್ದೆ. ಅವನ ಹೆಸರೆಲ್ಲ ನೆನಪಿತ್ತು ಅವಾಗ, ಅವನ ನಂಬರು ಕೂಡ ಇತ್ತಲ್ವ, ಅದು ನನಗೆ ಸೇವ್ ಮಾಡಿಟ್ಕೊಂಡಿದ್ದೆ. ಹಂಗೆ ಆರು ತಿಂಗಳು ಆಗೇ ಹೋಯ್ತು. ಆಮೇಲೆ ಒಂದು ಸಲ ನೋಡೋಣ ಅಂದ್ಬಿಟ್ಟು, ಅವಾಗ ಜಾಸ್ತಿ ಎಲ್ಲ ಏನೋ ಒಂದು ಚೆಕ್ ಮಾಡೋಕ್ಕೂ ಬಾಡಿಗೆ ಮನೆ ಹುಡುಕ್ಬೇಕು ಅಂದರೆ ಏನಾದರೂ ತೊಗೋಬೇಕು ಸೇಲ್ ಮಾಡ್ಬೇಕಂದ್ರೆ ಓ ಎಲ್ ಎಕ್ಸೇ ಜಾಸ್ತಿ ನೋಡ್ತಿದ್ದಿದ್ದು. ಆವಾಗ ಮತ್ತು ಓ ಎಲ್ ಎಕ್ಸ್ ತೆಗೆದು ನೋಡಿದೆ ನಾನು.
ಫೋನು ಸಿಗ್ಬೋದಾ, ಹಾಕಿರ್ಬೋದಾ ಅವನು, ಇಲ್ಲ ಬೇರೆ ಯಾರಿಗಾದ್ರು ಸೇಲ್ ಮಾಡಿದಾನ ಡೌಟ್ ಮೇಲೆ ಸುಮ್ಮನೆ ನನ್ನ ಫೋನು ವಿವೋ ವಿ ಟ್ವೆಂಟಿನ ಏನೋ ಇತ್ತು ಅದು ಫೋನು. ಫೋನ್ ಹೆಸ್ರು ಹಾಕ್ಬಿಟ್ಟು ಸರ್ಚ್ ಮಾಡಿದೆ, ಆಗ ಸಿಕ್ ಇತ್ತು ಫೋನು ಅದು. ಬಟ್ ನಂದೇನಾ ಅಂತ ಕನ್ಫರ್ಮ್ ಇಲ್ಲ, ಬಟ್ ಇತ್ತು. ಆಮೇಲೆ ನಂಬರ್ ಚೆಕ್ ಮಾಡಿದೆ, ನಂಬರು ನೇಮೆಲ್ಲ ಅವನದೇ ಇತ್ತು. ಆವಾಗ ಒಂದು ಸ್ವಲ್ಪ ಧೈರ್ಯ ಬಂತು, ಅಯ್ಯೋ ಹಾಕಿದ್ದಾನೆ ಹೆಂಗಾದ್ರೂ ಇವನ್ನ ಹಿಡಿಬೇಕು ಅಂದ್ಬಿಟ್ಟು. ಆವಾಗ ಏನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಊರಿಂದ ನಮ್ಮ ಅತ್ತಿಗೆನ ಕರ ನಮ್ಮ ಅತ್ತಿಗೆಗೆ ಫೋನ್ ಮಾಡಿ ಹೇಳಿದೆ, ನಮ್ಮ ಅಣ್ಣನ ಹೆಂಡ್ತಿಗೆ, ಈ ಥರ ಹಾಕೋನವನು, ನಂಬರ್ ಕೊಡ್ತೀನಿ, ಹಿಂಗೆ ತೊಗೊತೀನಿ, ನಾವಿಲ್ಲಿ ಕೆಂಗೇರಿ ಹತ್ರ ಇರೋದು, ಅವನೆಲ್ಲೋ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಅಂತ ಹೇಳಿದ್ದಿದ್ದು ಅವನ ಅಡ್ರೆಸ್ಸು. ಸೊ ಕೆಂಗೇರಿ ಹತ್ರ ಅಂದರೆ ಸ್ವಲ್ಪ ಹತ್ತಿರ ಆಗುತ್ತಲ್ವ ಕೆಂಗೇರಿಗೆ, ಬರ್ತಾನ ಅವನು, ನೀನು ಕೆಂಗೇರಿ ಅಂತ ಹೇಳು, ಈ ಕಡೆ ಹೇಳಿದ್ರೆ ನಾವೇನದು ಅವನಿಗೆ ಇದಾಗ್ಬಿಡುತ್ತೆ, ಹಿಡಿಯೋಣ ಅಂದ್ಬಿಟ್ಟು ನಮ್ಮ ಅತ್ತಿಗೆ ಹತ್ರ ಹೇಳ್ದು. ಅವರು ಕಾಲ್ ಮಾಡಿ ಮಾತಾಡಿದ್ರು, ಹಿಂಗೆ ಫೋನ್ ತೊಗೋತೀವಿ, ಎಲ್ಲಿ ಬರ್ತೀರಾ, ಏನೋ ಎಷ್ಟೊತ್ತಿಗೆ ಬರ್ತೀರಾ ಅಂತ. ಅವನು ನಾಳೆ ಬರ್ತೀನಿ ಅಂತ ಹೇಳಿ ಹೇಳಿದ್ದ, ಕೆಂಗೇರಿ ಹತ್ರ ಬರ್ತೀನಿ ಅಂತ. ಕೆಂಗೇರಿದು ಬಸ್ ಸ್ಟಾಪ್ ಇದೆಯಲ್ಲ, ಮೇನ್ ಬಸ್ ಸ್ಟ್ಯಾಂಡು, ಅಲ್ಲಿಗೆ ಬರೋಕ್ಕೆ ಹೇಳಿದ್ರೆ ಅಲ್ಲಿಗೆ ಬಂದಿದ್ದ. ನಾನು ಬಸ್ ಸ್ಟ್ಯಾಂಡ್ ಒಳಗಡೆ ಇದ್ದೆ, ನೀನು ಫಸ್ಟ್ ಹೋಗಿ ಮೊಬೈಲ್ ಅವನ ಹತ್ರ ಕೈಲಿ ಇಸ್ಕೊ, ನಾನು ಆಮೇಲಿಂದ ಅವನ ಹತ್ರ ಬಂದು ನಾನು ಫೋನ್ ಕಿತ್ಕೊತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ದೆ. ಅವ್ನು ಹೆಲ್ಮೆಟ್ ಹಾಕ್ಕೊಂಡು ಬಂದಿದ್ದಾನೆ, ನಂಗೆ ಅವ್ನ ಫೇಸ್ ನೋಡಬೇಕು, ಫೇಸು ಕಾಣಿಸ್ತಿಲ್ಲ, ಅವನೇನಾ ಬೇರೆಯವರ, ಮತ್ತೆ ಆಮೇಲೆ ಬೇರೆಯವ್ರದ್ದು ಇಸ್ಕೊಂಡು ಮತ್ತೆ ಅದೊಂದು ತಲೆನೋವಾಗಿ ಆಮೇಲೆ ನನಗೆ ನನಗೆ ಹಿಡ್ಕೊಂಡು ಮಡ್ಗೋರು ಅಂದ್ಬಿಟ್ಟು ಅದೊಂದು ಭಯ ಆಗಿತ್ತು. ಬಟ್ ದೇವ್ರ ದಯದಿಂದ ಅವನೇ ಯಾವುದು ಫೋನ್ ಇಸ್ಕೊಂಡೆ ನಾನು, ನೋಡಿದೆ ಹಿಂದೆ ಮುಂದೆ ಎಲ್ಲ ಸೇಮ್ ಫೋನು, ನನ್ನದೇ ಫೋನ್ ಅದು. ಬಟ್ ಬಿಲ್ ಕೊಡಲಿಲ್ಲ ಅವ್ನು ನನ್ನ ಕೈಗೆ. ಬಿಲ್ಲು ಏನು ತೆಗಿಯೋಷ್ಟಿದೆ ಅಷ್ಟೊತ್ತಿಗೆ ಹೋಗಿ ನಾನು ಫೋನ್ ಕಿತ್ಕೊಂಡೆ. ಬಿಲ್ ಇಲ್ಲ ಅಂತ ಏನೋ ಹೇಳ್ತಿದ್ದ, ಇಲ್ಲ ಬ್ಯಾಗಲ್ಲಿತ್ತು, ಅವ್ನು ತೆಗ್ದಿರಲಿಲ್ಲ ಬಿಲ್ಲು. ಅಷ್ಟರಲ್ಲಿ ಹೋಗಿ ನಾನು ಫೋನ್ ಕಿತ್ಕೊಂಡೆ. ಅವನಿಗೆ ಬೈದ್ಬಿಟ್ಟು ಫೋನ್ ಕಿತ್ಕೊಂಡೆ. ಅವನು ನಂದದು ಫೋನು ನಂದದು ಫೋನು ಅಂತಲೇ ವಾದ ಮಾಡ್ತಿದ್ದ. ಬಿಲ್ ತೋರಿಸು ಅಂತ ಹೇಳಿದ್ರೆ ಬಿಲ್ ತಂದಿಲ್ಲ ನಾನು, ಬ್ಯಾಗಲ್ಲಿದೆ ಅಂದವನು, ಆಮೇಲೆ ಬಿಲ್ ತಂದಿಲ್ಲ ನಾನು ಅಂದ. ನಂಗೆ ಅವಾಗ ಸ್ವಲ್ಪ ಇದಾಯಿತು, ಹಾಗಾದರೆ ಇವನೇ ಅವನು ಅಂತ. ಸ್ವಲ್ಪ ಆರು ತಿಂಗಳಾಗಿತ್ತಲ್ಲ, ಫೇಸ್ ಸ್ವಲ್ಪ ಮರ್ತೋದಂಗೆ ಆಗಿತ್ತು, ಅವನೇನೋ ಯಾರು ಅಂತ. ಬಟ್ ನಂಬರೆಲ್ಲ ಪಕ್ಕ ಇತ್ತಲ್ಲ. ಆಮೇಲೆ ಕಿತ್ಕೊಳಕ್ಕೆ ಬರ್ತಿದ್ದ, ನಂದು ಫೋನ್ ಕೊಡಿ, ಅದು ಏನು ಏನಕ್ಕೆ ಹಿಂಗೆ ಮಾಡ್ತಿದ್ದೀರ ಕರೆಸ್ಬಿಟ್ಟು ಹಂಗೆ ಹಿಂಗೆ ಅಂತ. ನೀನು ಅವತ್ತು ಇದನ್ನೇ ತಾನೇ ಮಾಡಿದ್ದಪ್ಪ ನನ್ನ ಹತ್ರ ಅಂತೆಲ್ಲ ಹೇಳಿದಾಗ ಅವನು ತುಂಬ ಸ್ಟ್ರಾಂಗಾಗಿ ಅವ್ನು ನಂದೇ ಫೋನ್ ಅವನ ಹತ್ರ ಮಾತಾಡ್ತಿದ್ದ. ನನಗೆ ಕನ್ಫ್ಯೂಸ್ ಆಗ್ತಿತ್ತು, ಮತ್ತಾಮೇಲೆ ಇವಂದೇ ಫೋನೇನಾ ಏನು ಅಂದ್ಕೊಂಡು ನಾನು ಹಂಗೂ ಕೊಟ್ಟಿಲ್ಲ phone. I M E I number hockey check ಮಾಡೋಣ ಅಂದ್ಬಿಟ್ಟು ಹಂಗೂ ಚೆಕ್ ಮಾಡಿದೆ. ಒಂದು ಯಾವುದೋ ಒಂದು ನಂಬರ್ ಹಾಕಿದ್ರೆ I M E I number ಬರ್ತಿತ್ತು. ನಾನು ಫೋನಲ್ಲಿ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದ ಫೋನು, ಆ ಫ್ಲಿಪ್ಕಾರ್ಟಲ್ಲಿ ಬಿಲ್ ಇರುತ್ತೆ, ಅದರಲ್ಲಿ I M E I number ಇರುತ್ತೆ. ಆ ನಂಬರು ಅದೇನಾ ಅದೇನಾ ಸೇಮ್ ಏನೋ ಅಂದ್ಬಿಟ್ಟು ನಾನು ಚೆಕ್ ಮಾಡಿದೆ, ಸೇಮ್ ಇತ್ತು. ಆವಾಗ ಪಕ್ಕಾ ಕನ್ಫರ್ಮ್ ಆಯಿತು ನಂದೇ ಅಂತ. ಅವನು ಒಂದು ಹುಡುಗಿ ಹತ್ರ ಮೊಬೈಲ್ ಕಿತ್ಕೊಳಕ್ಕೆ ಬರ್ತಾಯಿದ್ದಾನೆ, ಹುಡುಗಿ ಕೈ ಹಿಡ್ಕೊಂಡಿದ್ದಾನೆ, ಸುತ್ತಮುತ್ತ ಅಷ್ಟು ಜನ ಇದ್ದಾರೆ, ಒಬ್ಬನೂ ಬಂದಿಲ್ಲ. ಯಾಕೆ ಹಿಂಗೆ ಮಾಡ್ತಾಯಿದೀಯಪ್ಪ, ಯಾರಪ್ಪ ನೀನು, ಏನು ಪ್ರಾಬ್ಲಮ್ಮು, ಏನಮ್ಮ ಆಯಿತು ಅಂತ ನನ್ನಾದರೂ ಕೇಳೋಕ್ಕೆ ಒಬ್ಬನೂ ಬಂದಿಲ್ಲ, ಒಬ್ಬಳು ಬಂದಿಲ್ಲ ಅಲ್ಲಿ. ಎಂಥ ಜನ ಇರ್ತಾರಪ್ಪ. ಇನ್ನು ಹೆಣ್ಮಕ್ಳಿಗೆ ರೇಪ್ ಆಗ್ದೇನೆ ಮತ್ತು ಹೆಣ್ಮಕ್ಳಿಗೆ ಏನೋ ಏನೋ ಅಂತಾರಲ್ಲ, ಅದೆಲ್ಲ ಆಗದೆ ಇನ್ನೇನಾಗುತ್ತೆ? ಯಾರೋ ಅಕ್ಕಪಕ್ಕದವರೇ ಕೇಳಲ್ಲ ಅಂದಮೇಲೆ ಈ ಥರ ಎಲ್ಲ. ಒಂದು ಹುಡುಗಿ ಕೈ ಹಿಡ್ಕೊಂಡಿದ್ದಾನೆ ಯಾಕೆ ಅಂತ ಬಂದು ಪ್ರಶ್ನೆ ಮಾಡಿಲ್ಲ ಯಾರೂ. ಹಂಗೂ ಕೊನೆಗೆ ಯಾರಾದರೂ ಒಬ್ರು ಯಾರೋ ಒಬ್ಬರು ಆಟೋದವ್ರು ಬಂದರು, ಪುಣ್ಯಾತ್ಮ. ಅವ್ರು ಬಂದು ಏನಮ್ಮ ಏನು ಪ್ರಾಬ್ಲಮ್ಮು ಏನಾಯಿತು ಅಂತ ಕೇಳಿದ್ರು. ಅವಾಗ ನಾನು ಹೇಳ್ದೆ, ಈ ಥರ ಎಲ್ಲ ಮಾಡಿದ್ದೆ ಆರು ತಿಂಗಳಿಂದ, ಇದು ನನ್ನದೇ ಫೋನು ಹಿಂಗಿದೆ ಅಂತ. ಸ್ಟೇಷನ್ಗೆ ಹೋಗೋಣ ಬನ್ನಿ, ಯಾ ಗೊತ್ತಾಗುತ್ತೆ ಅಲ್ಲಿ ಯಾರ್ದು ಏನು ಅಂತ. ಸರಿ ಆಯಿತು ನಡೀರಿ ಸರ್ ಅಂದ್ಬಿಟ್ಟು ಆಟೋಲ್ಲಿ ನಾವು ಕೂತ್ಕೊಂಡು, ನಮ್ಮ ಅಣ್ಣ, ನಾನು, ನಮ್ಮಮ್ಮ, ನಮ್ಮ ಅತ್ತಿಗೆ ಮೂರು ಜನ ಆಟೋಲ್ಲಿ ಬಂದು, ಅವನು ನಾನು ಗಾಡೀಲಿ ಬರ್ತೀನಿ ನಡೀರಿ ಅಂತ ಅಂದ. ಕೆಂಗೇರಿ ಪೊಲೀಸ್ ಬಸ್ ಸ್ಟ್ಯಾಂಡಿಂದ ಪೊಲೀಸ್ ಸ್ಟೇಷನ್ಗೆ ಒಂದು ಅರ್ಧ ಕಿಲೋಮೀಟ್ರ್ ಐತೆ ಅಷ್ಟೇ. ಬರ್ತೀನಿ ನಡೀರಿ ಅಂದ್ಬಿಟ್ಟು ನಾವು ಆಟೋಲಿ ನಡೀರಿ ಅಣ್ಣ ಅಂದ್ಬಿಟ್ಟು ಆಟೋಲ್ಲಿ ನಾವು ಹೋದ್ವಿ. ಅವನೇನು ಮಾಡ್ದ, ನಾವು ಸಿಗ್ನಲ್ ದಾಟ್ತಿದ್ದಂಗೆ ಉತ್ತರಳ್ಳಿ ರೋಡ್ ಇದೆಯಲ್ಲ, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುತ್ತೆ ಆ ರೋಡು, ಆ ರೋಡಲ್ಲಿ ಹೋಗ್ಬಿಟ್ಟ. ಕಳ್ಳನೇ ತಾನೇ ಅವನು, ಕಳ್ಳ ಆಗಿದ್ದಕ್ಕೆ ತಾನೇ ಓಡೋದ ಗ್ಯಾರಂಟಿ. ಹಂಗೂ ನಾವು ಹೋಗ್ಬಿಟ್ಟು ಬರ್ತಾನೇನೋ ಅಂದ್ಬಿಟ್ಟು ನೋಡೋಣ ಬರ್ಬೋದು ಅಂದ್ಬಿಟ್ಟು ಹಂಗೂ ಸ್ಟೇಷನ್ ಹತ್ರ ವೆಯ್ಟ್ ಮಾಡ್ತಿದ್ವಿ ಒಂದು ಹತ್ತು ನಿಮಿಷ. ಇಲ್ಲ ಯಾರನ್ನಾರು ಕರ್ಗಿಡ್ಕೊಂಡು ಬರ್ತಾನ ಇಲ್ಲ ಮತ್ತೆ ಬರ್ತಾನ ನೋಡೋಣ ಅಂದ್ಬಿಟ್ಟು. ಆವಾಗಲೂ ಹೋಗಿ ಇನ್ನೊಂದ್ಸಲ ನಾನೆಲ್ಲ ನಂಬರಾಗಿ ಚೆಕ್ ಮಾಡಿದೆ, ನನ್ನದೇ ಫೋನ್ ಕನ್ಫರ್ಮಾಗಿ ನನ್ನದೇ ಫೋನ್ ಆಗಿತ್ತು. ಬರಲಿಲ್ಲ. ಮತ್ತು ನಾವು ಫೋನ್ ತೊಗೊಂಡು ವಾಪಸ್ ಹೋದ್ವಿ. ಕಷ್ಟಪಟ್ಟು ದುಡ್ದಿದ್ದು ತೊಗೊಂಡಿದ್ದಕ್ಕೆ ಅದು ಎಷ್ಟು ತಿಂಗಳಾದರೂ ನಮ್ಮ ಹತ್ರಕ್ಕೆ ಬಂತು, ಅದೊಂಥರ ಖುಷಿ ಆಯಿತು. ಅದಕ್ಕೆ ಯಾರೇ ಆದರೂ O L X phone sale ಮಾಡ್ತಿದ್ರೆ ಅವ್ರನ್ನ ಕೆಳಗಡೆ ಇಳಿಸಿ ಗಾಡೀಲಿ ಬಂದಿದ್ದರೆ ಡೇ ಟೈಮಲ್ಲಿ ಬರೋಕ್ಕೆ ಹೇಳಿ, ಫಸ್ಟ್ ಅವ್ರ ಹತ್ರ ಕ್ಯಾಶ್ ಇಸ್ಕೊಂಡು ನೀನು ಆಮೇಲೆ ಫೋನ್ ಚೆಕ್ ಮಾಡಿಕೊಂಡು ಚೆನ್ನಾಗಿಲ್ಲ ಅಂದರೆ ಬೇಕಾದ್ರೆ ಫೋನ್ ವಾಪಸ್ ಕೊಡು, ದುಡ್ಡು ಕೊಡ್ತೀವಿ ಅಂತ ಹೇಳಿಬಿಟ್ಟು ಫೋನ್ನ ಕೊಡಿ. ಸುಮ್ಮನೆ ದುಡ್ಡು ಇಸ್ಕೊಳ್ದೇ ಫೋನ್ನ ಕೊಟ್ಬಿಟ್ಟು ನಂತರ ಯಾರೂ ಮಾಡ್ಕೋಬೇಡಿ ಅಷ್ಟೇ. Thank you.